ಮೂಡ ಹಗರಣ cm siddaramaiah ಅವರ ಮೂಡನ್ನೇ ಆಫ್ ಮಾಡಿರುವಂಥದ್ದು. ಈ ಒಂದು ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಪಡಿತಾ ಇದೆ. ಇದರ ಬೆನ್ನಲ್ಲೇ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಅವರು cm siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಏನು ಪರ್ಮಿಷನ್ ಕೊಟ್ಟಿರುವಂಥದ್ದು. ಇದರ ವಿರುದ್ಧವಾಗಿ cm siddaramaiah ಅವರು ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಈ ಒಂದು ಅರ್ಜಿಯ ವಿಚಾರಣೆ ಕೂಡ ಈಗ ಹೈಕೋರ್ಟ್ನಲ್ಲಿ ನಡೀತಾ ಇದೆ. ಶನಿವಾರ 10:30ಕ್ಕೆ, ಅಂದರೆ ನಾಳೆ ಬೆಳಗ್ಗೆ 10:30ಕ್ಕೆ ಈ ಒಂದು ಅರ್ಜಿಯ ವಿಚಾರಣೆ ನಡೆಯುತ್ತೆ. ಈ ಒಂದು ಅರ್ಜಿಯ ವಿಚಾರಣೆಯಲ್ಲಿ cm siddaramaiah ಪರ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ. ಇನ್ನು ನಾಳೆ ಏನಂದ್ರೆ ಇನ್ನು ಮೂವರು ಅರ್ಜಿದಾರರ ಪರ ವಕೀಲರು ಹಾಗೂ ರಾಜ್ಯಪಾಲರ ವಕೀಲರಾದಂಥ ತುಷಾರ್ ಮೆಹ್ತಾ ಅವರು ವಾದವನ್ನು ಮಂಡನೆ ಮಾಡ್ತಾರೆ. ಬಟ್ ಇನ್ನೊಂದೇನು ಅಂತಂದ್ರೆ ಈ ಮುಡಾ ಪ್ರಕರಣದಲ್ಲಿ ಒಂದು ಮೇಜರ್ ಟ್ವಿಸ್ಟ್ ಸಿಕ್ಕಿರುವಂಥದ್ದು ಏನು ಅಂತಂದ್ರೆ, ಮೂಡಾದ ಮಾಜಿ ಅಧ್ಯಕ್ಷರಾದಂತಹ ಏನು KS ಅಧಿಕಾರಿ GT Dinesh Kumar ಅವರಿಗೆ ರಾಜ್ಯ ಸರ್ಕಾರ ಬಿಗ್ ಗಿಫ್ಟ್ ಅನ್ನು ಕೊಟ್ಟಿರುವಂಥದ್ದು. ಇದು ಈಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂಥದ್ದು. ಏನು ಅಂತಂದ್ರೆ 50-50 ಅನುಪಾತದಡಿ ಮೂಡಾದಲ್ಲಿ ಏನು ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಅನ್ನುವಂಥ ಆರೋಪ ಕೇಳಿ ಬಂದಿರುವಂಥದ್ದು. ಈ ಒಂದು ಮೂಡಾದ ಮಾಜಿ ಆಯುಕ್ತರಾಗಿದ್ದರು ಈ ಒಂದು ಸಂದರ್ಭದಲ್ಲಿ, ಅಂದರೆ 2 ವರ್ಷಗಳ ಹಿಂದೆ 2022ರಲ್ಲಿ ಅವರು ಮೂಡಾದ ಆಯುಕ್ತರಾಗ್ತಾರೆ. ಅವರಿಗೆ ಈಗ ಸರ್ಕಾರ ಗಿಫ್ಟ್ ಕೊಟ್ಟಿರುವಂಥದ್ದು, ದೊಡ್ಡ ಉಡುಗೊರೆಯನ್ನು ಕೊಟ್ಟಿರುವಂಥದ್ದು. ಏನು ಅಂತಂದರೆ ಹಾವೇರಿ ವಿಶ್ವವಿದ್ಯಾಲಯದ ಇನ್ನು ಕುಲ ಸಚಿವರಾಗಿ ಅವರನ್ನು ವರ್ಗಾವಣೆ ಮಾಡಿರುವಂಥದ್ದು ಈಗ ಸಾಕಷ್ಟು ಚರ್ಚೆಗೆ ಹಾಗೂ ಕುತೂಹಲಕ್ಕೆ ಕಾರಣವಾಗಿರುವಂಥದ್ದು. ಅಂದರೆ ಬೇರೆ ಬೇರೆ ಎಲ್ಲ ಕೂಡ ಇಲಾಖೆಗಳಿದ್ದು, ಬಟ್ ಅಲ್ಲಿಗೆ ಯಾಕೆ ಮಾಡಲಿಲ್ಲ ಅವ್ರನ್ನ? ಈ ಒಂದು ಪ್ರಕರಣ ಏನು ಹೊರ ಬರುತ್ತಲ್ಲ, ಇತ್ತೀಚೆಗೆ ಒಂದು 3 ತಿಂಗಳ ಹಿಂದೆ ಏನು ಈ ಒಂದು ಪ್ರಕರಣ ಹೊರ ಬರ್ತಿದ್ದಂತೆ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಏನು ಇದ್ದಕ್ಕಿದ್ದಂಗೆ ಮೈಸೂರಿಗೆ ಹೋಗ್ತಾರೆ. ಮೈಸೂರಿಗೆ ಹೋಗ್ಬಿಟ್ಟು ಅವರನ್ನು ಎತ್ತಂಗಡಿ ಮಾಡ್ತಾರೆ. ಬಟ್ ಯಾವುದೇ ಸ್ಥಳವನ್ನು ಕೊಟ್ಟಿರೋದಿಲ್ಲ. ಬಟ್ ಇದೀಗ ಇದ್ದಕ್ಕಿದ್ದಂತೆ ಅವರನ್ನು ಹಾವೇರಿ ವಿಶ್ವವಿದ್ಯಾಲಯದ ಕುಲ ಸಚಿವರನ್ನಾಗಿ ಈಗ ವರ್ಗಾವಣೆ ಮಾಡಲಾಗ್ತಿದೆ. ಅಂದರೆ ಈಗ ಒಂದು KS ಅಧಿಕಾರಿಗೆ ಕುಲ ಸಚಿವ ಅನ್ನುವಂಥ ಹುದ್ದೆಗಿಂತ ದೊಡ್ಡ ಹುದ್ದೆ ಮತ್ತೊಂದಿಲ್ಲ. ಯಾಕಂತಂದ್ರೆ ದೊಡ್ಡ ಹುದ್ದೆ ಕುಲ ಸಚಿವ ಅನ್ನುವಂಥದ್ದು. ಈಗ ಮೂಡಾದಲ್ಲಿ ಅವರ ವಿರುದ್ಧ ಗಂಭೀರ ಆರೋಪ ಕೂಡ ಕೇಳಿಬಂದಿತ್ತು. ಈ ಒಂದು ಹಗರಣದಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು, 5,000 ಏನು ಕೋಟಿ ಮೌಲ್ಯದ ಅಕ್ರಮ ಇದರಲ್ಲಿ ಆಗಿದೆ ಅನ್ನುವಂಥ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು. ಏನು ಬೇಕಾಬಿಟ್ಟಿಯಾಗಿ ಸೈಟ್ ಹಂಚಿಕೆ ಆಗಿರುವಂಥದ್ದು, ಹಾಗೇನೆ ಮೂಡಾದಲ್ಲಿ ಇರುವಂತಹ ದಾಖಲೆಯನ್ನು ತಿದ್ದುಪಡಿ ಮಾಡಲಾಗಿದೆ ಅನ್ನುವಂಥ ಆರೋಪ, ಇಷ್ಟೆಲ್ಲ ಆರೋಪಗಳು ಕೂಡ ಈಗ ಈ ಒಂದು ಪ್ರಕರಣದಲ್ಲಿ ಕೇಳಿ ಬಂದಿದೆ. ಅದೇ ಸಂದರ್ಭದಲ್ಲಿ 2022ರಲ್ಲಿ ಕೂಡ ಇವರು KS ಅಧಿಕಾರಿಯಾಗಿದ್ದರು. ಅಂದರೆ ಅವರು ಆಯುಕ್ತರಾಗಿ ಅಲ್ಲಿ ನಿಯೋಜನೆಗೊಂಡಿದ್ರು. ಇವರ ಅವಧಿಯಲ್ಲಿ ಕೂಡ ಈ ಒಂದು ಪ್ರಕರಣ ನಡೆದಿದೆ ಅನ್ನುವಂಥ ಆರೋಪ ಕೇಳಿ ಬಂದಿರುವಂಥದ್ದು. ಇದರ ಬೆನ್ನಲ್ಲೇ ಈಗ ಅವರನ್ನು ವರ್ಗಾವಣೆ ಮಾಡಿರುವಂಥದ್ದು ಸಾಕಷ್ಟು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಅಂದರೆ ಈ ಸರ್ಕಾರ ತಮಗೆ ಬೇಕಾದಂಥ ಅಧಿಕಾರಿಗಳಿಗೆ ಬೇಕಾದಂಥ ಹುದ್ದೆನ ಕೊಡೋಕ್ಕೆ ಮುಂದಾಯ್ತಾ? ಅಂದರೆ ಇಲ್ಲಿ ಅಕ್ರಮ ಆಗಿ ಅವ್ರ ಮೇಲೆ ಆರೋಪ ಇದ್ದಂಥ ಸಂದರ್ಭದಲ್ಲೂ ಕೂಡ ಆರೋಪ ಕೇಳಿ ಬಂದಾಗೂ ಸಹಿತ ಅವರಿಗೆ ಇಷ್ಟೊಂದು ದೊಡ್ಡ ಹುದ್ದೆ ಯಾಕೆ ಕೊಟ್ಟರು ಅನ್ನುವಂಥದ್ದು ಈಗ ಸಾಕಷ್ಟು ಚರ್ಚೆ ಗ್ರಾಸವಾಗಿರುವಂಥದ್ದು. ಬಟ್ ಸರ್ಕಾರ ಈ ಬಗ್ಗೆ ಯಾವುದೇ ಏನು ಪ್ರತಿಕ್ರಿಯೆ ಕೊಟ್ಟಿಲ್ಲ. ಬಟ್ ಏನಾಗುತ್ತೆ ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ಈಗ ದೊಡ್ಡ ಹಗರಣದಲ್ಲಿ ಅವರು ಹೆಸರು ಕೇಳಿ ಬಂದಿತ್ತು, ಅವ್ರ ಮೇಲೆ ಆರೋಪ ಕೂಡ ಇದೆ. ಅವರು ಏನು ಆಯುಕ್ತರಂಥ ಸಂದರ್ಭದಲ್ಲಿ ಇದೊಂದು ಅಕ್ರಮ ಆಯಿತು ಅನ್ನುವಂಥ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು. ಬಟ್ ಆದರೆ ಅವರಿಗೆ ದೊಡ್ಡ ಹುದ್ದೆ ಕೊಟ್ಟಿರುವಂಥದ್ದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿರುವಂಥದ್ದು. ಬಟ್ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಬಟ್ ಇನ್ನೊಂದು ಏನಂತಂದರೆ ನಾಳೆ ಇದು ಕೋರ್ಟಲ್ಲಿ ಕೇಸಿದೆ, siddaramaiah ಅವರ ಪರ ತೀರ್ಪು ಬರುತ್ತೋ ವಿರುದ್ಧ ತೀರ್ಪು ಬರುತ್ತೋ ಗೊತ್ತಿಲ್ಲ.
ಒಂದಿಷ್ಟು ವಕೀಲರುಗಳ ಮಾಹಿತಿ ಪ್ರಕಾರ ನಾಳೆ ತೀರ್ಪು ಬರೋದು ಸಹ ಕಷ್ಟ. ಯಾಕೆಂತಂದರೆ ಇನ್ನೂ ಒಟ್ಟು 4 ಜನ ವಕೀಲರು ವಾದವನ್ನು ಮಂಡನೆ ಮಾಡಬೇಕಾಗಿದೆ. 3 ಅರ್ಜಿದಾರರು ಹಾಗೂ ರಾಜ್ಯಪಾಲರ ವಕೀಲರು ಕೂಡ ವಾದ ಮಂಡನೆ ಮಾಡಬೇಕಾಗುತ್ತೆ. ಈ 4 ಜನರ ವಾದವನ್ನು ಕೇಳಿದ ನಂತರ ಜಡ್ಜ್ ತಮ್ಮ ತೀರ್ಪನ್ನು ಕೊಡಬೇಕಾಗತ್ತೆ. ಹೀಗಾಗಿ ಸಾಕಷ್ಟು ಸಮಯ ಬೇಕಾಗುತ್ತೆ. ಈ ಒಂದು ತೀರ್ಪು ಸೋಮವಾರ ಬರುವಂಥ ಸಾಧ್ಯತೆ ಕೂಡ ಇದೆ ಅನ್ನುವಂಥದ್ದು ವಕೀಲರ ಅಭಿಪ್ರಾಯ ಆಗಿರುವಂಥದ್ದು. ಹೀಗಾಗಿ ಏನಾಗುತ್ತೆ ಗೊತ್ತಿಲ್ಲ. ಮೂಡ ಹಗರಣದಲ್ಲಿ CM Siddaramaiah lock ಆಗ್ತಾರೋ, ರಾಜೀನಾಮೆ ಕೊಡ್ತಾರೋ ಅಥವಾ ಅವರು ಸೇಫ್ ಆಗ್ತಾರೋ ಗೊತ್ತಿಲ್ಲ. ಬಟ್ ನ್ಯಾಯಾಲಯದ ತೀರ್ಪಿನ ಮೇಲೆ ನಿಂತಿದೆ ಈಗ. ಬಟ್ ಆದರೆ ಈಗ ಏನು DT Dinesh Kumar ಅವರ ಏನು ವರ್ಗಾವಣೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂಥದ್ದು ಸುಳ್ಳಲ್ಲ. ವೀಕ್ಷಕರೇ, ಈ ಬಗ್ಗೆ ಏನು ಈಗ ಇದ್ದಕ್ಕಿದ್ದಂತೆ ಅವರನ್ನು ವರ್ಗಾವಣೆ ಮಾಡಿರುವಂಥದ್ದು, ಒಂದು ಹಾವೇರಿ ವಿಶ್ವವಿದ್ಯಾಲಯ ಕುಲಸಚಿವರನ್ನಾಗಿ ನೇಮಕ ಮಾಡಿರುವಂಥದ್ದು, ಈ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಇದು Karnataka TV, ಕನ್ನಡಿಗರ ಧ್ವನಿ.